ಸಿಎಂ ಖುರ್ಚಿ ಬದಲಾವಣೆ ವಿಚಾರ ಏರ್ಪೋರ್ಟ್ನಲ್ಲಿ ಶಾಸಕ ಬಾಲಕೃಷ್ಣ ಹೇಳಿಕೆ ಗೊಂದಲ ನಿವಾರಣೆ ಮಾಡುವಂತೆ ದೆಹಲಿ ಹೈಕಮಾಂಡ್ ನಾಯಕರ ಬಳಿ ಹೋಗಿದ್ದೆವು ಯಾರನ್ನ ಮಾಡ್ತಾರೆ ಅವರನ್ನ ಉಳಿಸ್ತಾರೆ ಮುಖ್ಯ ಅಲ್ಲ ಇದು ಕಾಂಗ್ರೆಸ್ ಪಾರ್ಟಿಗೆ ಮಾರಕ ಹೈಕಮಾಂಡ್ ಮಧ್ಯಪ್ರದೇಶ ಮಾಡಿದಕ್ಕೆ ಯತಿಶ್ರೀ ಹಾಡಬೇಕು ಒಂದು ಒಳ್ಳೆಯ ಕೆಲಸ ಆಗ್ತಾ ಇದೆ ಇಂತಹ ಸಮಯದಲ್ಲಿ ಗೊಂದಲ ಆಗುವುದು ಒಳ್ಳೆಯದು ಅಲ್ಲ ಅಂತ ಹೇಳಿದ್ರು ಹಾಗಾಗಿ ಹೈಕಮಾಂಡ್ ಮಧ್ಯಪ್ರದೇಶ ಪ್ರವೇಶ ಮಾಡಿ ಗೊಂದಲ ನಿವಾರಣೆಯನ್ನ ಮಾಡಬೇಕು ಹೈಕಮಾಂಡ್ ನಲ್ಲಿ ಗೊಂದಲ ನಿವಾರಣೆ ಮಾಡುವಂತೆ ಕೇಳಿದ್ದೇವೆ ಗೊಂದಲಗಳಿಗೆ ಹೈಕಮಾಂಡ್ ಅಂತಿಮ ತೆರೆ ಎಳೆಬೇಕು ಅಂತ ಮನವಿಯನ್ನ ಮಾಡಿದ್ದೇವೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಶಾಸಕ ಬಾಲಕೃಷ್ಣ ಹೇಳಿಕೆ ನೀವು ದೆಹಲಿನೇ ಅಂತ ಯಾಕೆ ಎಕ್ಸೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು ಎಲ್ಲಾಗಿದೆ ಎಲ್ಲಾಗಿದೆ ನಾವು ಅದ್ರಲ್ಲಿ ಬಂದೇಲ್ವ ಏರ್ ಇಂಡಿಯಾದಲ್ಲಿ ಬಂದೇಲ್ವಲ್ಲ ನಾವು ಸರ್ ಹಾಂ ಹೇಳಿ ಆಯ್ತು ಹೇಳಿ ಏನು ಬೇಕು ನಿಮ್ಗೆ ಇವಾಗ ಹೇಳಿ ಸರ್ ಇಲ್ಲ ದೆಹಲಿ ಭೇಟಿಯ ಉದ್ದೇಶ ಏನು ಅಂತಂದ್ರೆ ಏನೀಗ ಗೊಂದಲ ಇದೆಯಲ್ಲ ಇದನ್ನ ನಿವಾರಣೆ ಮಾಡಬೇಕು ಅಂತ ಹೇಳಿ ನಾವು ಹೈಕಮಾಂಡ್ ಬಳಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೋಗಿದ್ದೀವಿ ಯಾಕಂದರೆ ಇದೇನಾದರೂ ಒಂದು ಅಂತಿಮವಾದಂಥ ತೀರ್ಮಾನ ಆಗಬೇಕು ಇದು ಯಾರನ್ನ ಮಾಡ್ತಾರೆ ಯಾರನ್ನ ಇರಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ ಕಾಂಗ್ರೆಸ್ ಪಾರ್ಟಿಗೆ ಇದು ಮಾರಕ ಈ ಸನ್ನಿವೇಶ ಅದಕ್ಕೆ ಹೈಕಮಾಂಡು ಮಧ್ಯ ಪ್ರವೇಶ ಮಾಡಿ ಒಂದು ನಿತ್ಯಷ್ಟು ಆಡಿ ಒಂದು ಈಗ ಕೆಲಸಗಳು ನಡೀತಾ ಇದ್ದಾವೆ ಒಳ್ಳೆ ಸರ್ಕಾರ ಕೊಡ್ತಾ ಇದ್ದಾರೆ ಒಳ್ಳೆ ಸರ್ಕಾರ ಇದೆ ಇಂಥ ಸಂದರ್ಭದಲ್ಲಿ ಗೊಂದಲಗಳು ನಿವಾರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಹೈಕಮಾಂಡ್ಗೆ ಭೇಟಿ ಮಾಡಿ ಮಾತಾಡಲಿಕ್ಕೆ ನೀವೇ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಲ್ಲ ನಮಗ್ ನಮಗೂ ಗೊತ್ತಿಲ್ಲ ನೀವೇನೋ ಮಾಧ್ಯಮದ ತೋರಿಸ್ತಾ ಆ ಗೊಂದಲ ನಿವಾರಣೆ ಮಾಡಿ ಮಾಧ್ಯಮದ ಗೊಂದಲ ನಿವಾರಣೆ ಮಾಡಿರ ನಾವು ಹೈಕಮಾಂಡ್ ನ ಭೇಟಿ ಆಗಿದ್ದೀವಿ ಹೈಕಮಾಂಡ್ ಅಲ್ಲಿ ಕೇಳಿದೀವಿ ಗೊಂದಲ ನಿವಾರಣೆ ಮಾಡಿ ಮೊದ್ಲು ಇದು ನೀವು ಯಾರನ್ನ ಮುಖ್ಯಮಂತ್ರಿ ಮಾಡ್ತೀರಾ ಯಾರನ್ನ ಇಟ್ಕೊಂತೀರಾ ಯಾರನ್ನ ಬೇಡ ಅಂತೀರಾ ಅದು ನಿಮ್ ತೀರ್ಮಾನ ಹೈಕಮಾಂಡ್ ತೀರ್ಮಾನ ನಿಮ್ಮ ಲೆವೆಲಲ್ಲಿ ಇದು ತೀರ್ಮಾನ ಆಗಿದ್ಯಾ ಇಲ್ವಾ ಅಥವಾ ಮಾತಾಡಿದ್ದೀರಾ ಇಲ್ವಾ ಇದನ್ನು ಬಂದು ಆಚೆ ಕಡೆ ಸಾರ್ವಜನಿಕವಾಗಿ ಈ ವಿಚಾರಗಳನ್ನ ನೀವು ಚರ್ಚೆ ಮಾಡಬೇಕು ಹೈಕಮಾಂಡ್ ಬಂದು ತೀರ್ಮಾನ ಮಾಡಬೇಕು ಏನೋ ಒಂದು ಇದಕ್ಕೆ ಗುಟ್ಟಿನ ವ್ಯಾಪಾರ ಆಗಿದೆ ಯಾರ ಹೇಳಿದ್ರು ಅವ್ರನ್ನ ನೀವು ಅವ್ರನ್ನೇ ವಿಚಾರನ ವಿಚಾರ ಗೊತ್ತಿಲ್ಲ ನಾವು ಅಂತಿಮ ತೆರೆ ಹೇಳಿದ್ರಿ ಅಂತ ಹೈಕಮಾಂಡ್ ಸರ್ ಅದ್ರ ಬಗ್ಗೆ ನಾವ್ ಈಗ ಸೂಕ್ತ ಸೂಕ್ತ ಸಂದರ್ಭದಲ್ಲಿ ಖಂಡಿತ ಸೂಕ್ತವಾದಂತಹ ಸಂದರ್ಭದಲ್ಲಿ ಎಲ್ಲ ಕಾಣ್ತದೆ ತಾರ್ಕಿ ಅವರು ಸಹ ನಿನ್ನೆ ಬಂದಿದ್ರೆ ಯಾವ್ದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ ಇದ್ರ ಬಗ್ಗೆ ಮಾತಾಡೋದು ಬೇಡ ಸಹ ಹೇಳ್ತಾರೆ ಹೌದು ಅದನ್ನೇ ನಮಗೂ ಹೇಳಿದ್ದಾರೆ ಯಾವ್ದು ಮಾತಾಡಬೇಡಿ ತೀರ್ಮಾನ ಆಗ್ತದೆ ಶೀಘ್ರದಲ್ಲೇ ಅಂತ